ಏನಮ್ಮ, ವೇಳೆ ಆಗಲೇ 12 ಗಂಟೆ ಆಗ್ತಾ ಬಂತು, ನಿನ್ನ ಪ್ರಿಯಕರ ಶಾಂತೇಶ್ ಬರಲಿಲ್ಲ. ನೋಡಿದೆಯಾ ಈಗಿನ ಕಾಲದ ಗಂಡುಗಳನ್ನು? ನೋಡಮ್ಮ, ಹೆಣ್ಣು ಯಾವಾಗಲೂ ತಾಳ್ಮೆಯಿಂದ ತನ್ನ ಭವಿಷ್ಯದ ಬಗ್ಗೆ ವಿಚಾರಿಸಬೇಕು.
ಅಪ್ಪ, ನಾನು ಪ್ರೀತಿ ಮಾಡಿದವನು ಪ್ರಿಯತಮ ಕೆಟ್ಟವನಲ್ಲ, ತುಂಬಾನೇ ಒಳ್ಳೆಯವನಿದ್ದಾನೆ. ಯಾಕೆಂದ್ರೆ ನಾನಂದ್ರೆ ಅವ್ರಿಗೆ ಪಂಚ ಪ್ರಾಣ. ಶಾಂತೇಶ ಯಾವಾಗಲೂ ಶಾಂತ ಮೂರ್ತಿ ಥರನೇ ಇದ್ದಾನೆ.
ನೋಡಮ್ಮ, ಕಲಿಯುಗ ಬಹಳ ಕೆಟ್ಟು ಬತ್ತಿದೆ. ಹೆಣ್ಣು ತನ್ನ ಕೊರಳಲ್ಲಿ ತಾಳಿ ಕಟ್ಟುವುದಕ್ಕೆ ಮುಂಚೆ ಗಂಡನನ್ನು ಎಷ್ಟು ನಂಬಿದರೆ ವ್ಯರ್ಥ. ಯಾಕೆಂದರೆ ಪ್ರತಿನಿತ್ಯ ನೂರಾರು ಹೆಣ್ಣಿನ ಜೀವನ ಹಾಳಾಗೋದನ್ನು ಕಣ್ಣಾರೆ ಕಾಣ್ತೀವಿ, ಪೇಪರ್ನಲ್ಲಿ ಓದುತ್ತೇವೆ. ನಾನೇ ಅಂತ ಅನೇಕ ಕೇಸುಗಳನ್ನು ಹ್ಯಾಂಡಲ್ ಮಾಡಿದ್ದೇನೆ. ಅದೇನೇ ಇರಲಿ, ಶಾಂತೇಶ್ ನನ್ನ ಪರೀಕ್ಷೆಯಲ್ಲಿ ಪಾಸ್ ಆದರೆ ಮಾತ್ರ ಮುಂದೆ ಮದುವೆ ವಿಚಾರ.
ಅಪ್ಪ, ನೀವು ಮಾಡ್ತಾ ಪರೀಕ್ಷೆಯಲ್ಲಿ ಖಂಡಿತವಾಗಿ ಶಾಂತೇಶ ಪಾಸ್ ಆಗೇ ಆಗುತ್ತಾನೆ. ಯಾಕೆಂದ್ರೆ ಅವನು ತುಂಬಾ ಸರಳ ಜೀವಿ ಅಂತ ತಿಳ್ಕೊಬೇಡ, ಬುದ್ಧಿವಂತ ಇದ್ದಾನೆ. ಓಹೋ, ನೆನ್ಸೋತ್ಲೆ ಇತ್ತ ಕಡೆ ಶಾಂತೇಶ್ ಬರ್ತಾ ಇದ್ದಾನೆ.
ನಮಸ್ಕಾರ ಯಜಮಾನ್ರಿಗೆ.
ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ. ಅಂದ ಹಾಗೆ ಶಾಂತೇಶ್ ಅಂದರೆ ನೀವೇ ತಾನೇ?
ಹಾ ಹೌದಪ್ಪ, ಇವರೇ MBBS ಪರೀಕ್ಷೆ ಮಾಡಿ ಈಗ ಪತ್ರಿಕೋದ್ಯಮೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವರು.
ನೀನು ಸುಮ್ಮನೆ ಇರಮ್ಮ, ನಾನು ಪ್ರಶ್ನೆ ಕೇಳಿದ್ದು ಶಾಂತೇಶಿನ್ನ. ನೋಡಿ ಶಾಂತೇಶ್, ನೀವು ನಿಜವಾಗ್ಲೂ ನೀವು ಬಹಳ ಒಳ್ಳೆಯವರು. ನಿನ್ನ ಬಗ್ಗೆ ನಾನು ಬಹಳ ಕೇಳಿದ್ದೇನೆ. ನೀನೊಬ್ಬ ಉತ್ತಮ ಸಾಹಿತಿಗಾರ, ಪ್ರೆಸ್ ರಿಪೋರ್ಟರ್ ಅಂತ ತಿಳಿದುಕೊಂಡಿದ್ದೇನೆ. ಅದೇ
ದಿನನಿತ್ಯ ಪೇಪರ್.
ದಿನನಿತ್ಯ ಪೇಪರ್ನಲ್ಲಿ ಕತೆ, ಕವನ, ವಾಸ್ತವಿಕ ವಿಷಯಗಳು ಬಹಳ ಮೆಚ್ಚಿಕೊಂಡಿದ್ದೇನೆ.
ಯಜಮಾನ್ರೇ, ಈ ನನ್ನ ಸಾಹಿತ್ಯ ಚೈತನ್ಯಕ್ಕೆ ನಿಮ್ಮಂಥ ಹಿರಿಯರ ಅನುಗ್ರಹ ಯಾವಾಗಲೂ ಬೇಕೇ ಬೇಕು. ಅದೇ ಇರಲಿ, ನನ್ನನ್ನು ಇಲ್ಲಿ ಕರೆಸಿದ ಕಾರಣ ಅಂತ ಕೇಳ್ಬೋದೆ?
ಕಾರಣ ಏನು ಅಂತ ತಿಳಿಸ್ತೀನಿ, ಆದರೆ ನಾನು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ನಿನ್ನಿಂದ ಬರಬೇಕು. ಅರ್ಥವಾಯಿತು ತಾನೆ?
<laughs> ಕೇಳಿ ಸರ್, ಅದು ಯಾವ ಪ್ರಶ್ನೆ ನಿಮ್ಮದು?
ನೀವು ನನ್ನ ಮಗಳನ್ನು ಬಹಳ ಪ್ರೀತಿಸಿದ್ದೀರಂತ, ಅವಳು ಕೂಡ ನಿಮ್ಮನ್ನು ಮೆಚ್ಚಿಕೊಂಡಿದ್ದಾಳಂತೆ. ಈ ಮಾತು ಅವಳು ಹೇಳ್ತಿದ್ದಾರೆ. ಆದರೆ ಇದಕ್ಕೆ ಒಂದು ನಿರ್ಬಂಧನೆ ಬೇಕಲ್ಲ.
ಅಂದರೇನು ಸರ್ ಈ ನಿಮ್ಮ ಮಾತಿನ ಅರ್ಥ?
ಅರ್ಥವಿಷ್ಟೇ, ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ನಿಮ್ಮ ಅಂತಸ್ತಿನ ಬಗ್ಗೆ ವಿಚಾರಿಸಿದೆ. ನಿನಗೆ ತಂದೆ ತಾಯಿ ಇದ್ದರೇನಪ್ಪ?
ಇಲ್ಲ ಸರ್, ನನಗೆ ತಂದೆ ತಾಯಿ ಯಾರು ಇಲ್ಲ. ನಾನೊಬ್ಬ ಅನಾಥ, ನನಗೊಬ್ಬಳು ತಂಗಿ ಮಾತ್ರ ಇದ್ದಾಳೆ.
ಹೋಗಲಿ ಬಿಡು, ನಿಮ್ಮದು ಅಂತ ಹೇಳಿಕೊಳ್ಳುವುದಕ್ಕೆ ಬಂಗಲೆ, ಕಾರು ಮತ್ತೇನಾದರೂ ಇದೇನಾ?
ಇದೇನು ಸರ್ ನೀವು ಕೇಳ್ತಿರುವ ಮಾತು? ನನಗೆ ಹಾಸ್ಯ ಮಾಡ್ತಿರೋ ಅಥವಾ?
ನೋ ನೋ ಮಿಸ್ಟರ್ ಶಾಂತೇಶ್, ನಾನು ನಿನಗೆ ಹಾಸ್ಯ ಮಾಡುತ್ತಿಲ್ಲ. ನಿನ್ನನ್ನು ಪರೀಕ್ಷೆ ಮಾಡಿದೆ ಅಷ್ಟೇ. ಹೋಗಲಿ, ಕಾಯಂ ಖಾತೆಯಲ್ಲಿ ಸರ್ಕಾರಿ ನೌಕರಿ ಮತ್ತೇನಾದರೂ ಇದೇನಾ?
ಇಲ್ಲ ಸರ್, ಸರ್ಕಾರಿ ನೌಕರಿಗಾಗಿ ಸಾಕಷ್ಟು ಪ್ರಯತ್ನ ಪಟ್ಟರೂ ಫಲ ಸಿಗಲಿಲ್ಲ. ಆದರೆ ನನಗೆ ತೃಪ್ತಿಯಾಗುವಷ್ಟು ಸಂಬಳ ಮಾತ್ರ ನಾನಿದ್ದ ಖಾಸಗಿ ಸಂಸ್ಥೆಯಲ್ಲೇ ಸಿಗ್ತಾ ಇದೆ ಸರ್.
ಅಂತೂ ಇಲ್ಲಿಯವರೆಗಾದರೂ ನಾನು ಕೇಳಿದ ಪ್ರಶ್ನೆಗೆ ಒಂದು ಸರಿಯಾದ ಉತ್ತರ ಸಿಗ್ತಿಲ್ಲ ಅನ್ನಂಗಾಯಿತು. ನೋಡಿ ಮಿಸ್ಟರ್ ಶಾಂತೇಶ್, ನಿಮ್ಮ ತಿಳುವಳಿಕೆಯ ಪ್ರಕಾರ ತಿಪ್ಪೆಯಲ್ಲಿ ಮಲಗುವ ನಾಯಿಯನ್ನು ಉಪ್ಪರಿಗೆ ಮೇಲೆ ಕೂರಿಸಿದರೆ ಅದು ಶೋಭೆ ಕಾಣುವುದೇ?
ಅಪ್ಪ, ಏನ್ ಮಾತಾಡ್ತಿದ್ದೀರಾ ನೀವು?
ನೀನು ಸುಮ್ಮನೆ ಇರಮ್ಮ. ಹೇಳು ಶಾಂತೇಶ್, ಸುಮ್ಮನೆ ನಿಂತು ಬಿಟ್ಟೆಯಲ್ಲ.
ಅಂದರೆ ತಮ್ಮ ಮಾತಿನ ಅರ್ಥ ನನ್ನನ್ನು ಇಲ್ಲಿಗೆ ಕರೆಸಿ ನನ್ನ ಘನತೆಯ ಬಗ್ಗೆ ಅಳತೆ ಮಾಡಲು ಇಲ್ಲಿಗೆ ಕರೆಸಿದ್ರಂತೆ ಕಾಣುತ್ತದೆ. ನೋಡಿ ಸರ್, ಈ ಪ್ರಶ್ನೆಯನ್ನು ನೀವು ಕೇಳಿದ್ರಂತ ಸುಮ್ಮನೆ ಇದ್ದೇನೆ. ಮತ್ತೆ ಬೇರೆ ಯಾರಾದ್ರೂ ಕೇಳಿದರೆ ಅವರಿಗೆ ಸರಿಯಾದ ಉತ್ತರವನ್ನೇ ಕೊಡ್ತಿದ್ದೆ. ತಾವು ಒಬ್ಬ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿ ಮನೆಗೆ ಬಂದ ಅತಿಥಿಗೆ ಈ ರೀತಿ ಅವಮಾನ ಮಾಡುವುದು ಸರಿಯೋ ತಪ್ಪು ಎಂದು ನಿಮ್ಮ ಮನಸ್ಸನ್ನೇ ಮುಟ್ಟಿ ಅರ್ಥ ಮಾಡಿಕೊಳ್ಳಿ, ಆವಾಗ ನಿಮಗೆ ಅರ್ಥವಾಗುತ್ತದೆ.
ಏನು ಶಾಂತೇಶ್, ಪ್ರಥಮದಲ್ಲಿ ಇಷ್ಟೊಂದು ಕೋಪಿಸಿಕೊಂಡರೆ ಹೇಗೆ? ಇಷ್ಟೆಲ್ಲ ನಿನ್ನ ಘನತೆ ಗೌರವದ ಬಗ್ಗೆ ಕಾಳಜಿ ಇದ್ದವನು ಒಬ್ಬ ಲಕ್ಷಾಧೀಶರನ ಮನೆ ಹೆಣ್ಣನ್ನು ಹಂಬಲಿಸುವುದು ಯೋಗ್ಯವೇ? ಹಾಗಂತ ನಿನ್ನ ಮನಸ್ಸಾಕ್ಷಿಯನ್ನೇ ವಿಚಾರಿಸಿಕೊ ನೋಡೋಣ.
ಓಹೋ, ಈಗ ವಿಷಯ ನೋಡಿ ಸರ್, ನಾನು ನಿನ್ನ ಮಗಳನ್ನು ಪ್ರೀತಿಸಿದ್ದು ನಿನ್ನ ಆಸ್ತಿ, ಅಂತಸ್ತು, ಕಾರು, ಬಂಗಲೆ ಇದಾವುದಕ್ಕಾಗಿ ಅಲ್ಲ, ನನ್ನ ಇವಳ ಪವಿತ್ರವಾದ ಪ್ರೇಮವನ್ನು ಪಡೆಯುವುದಕ್ಕಾಗಿ ವಿನಃ ನಿನ್ನ ಆಸ್ತಿ ಅಂತಸ್ತು ನನಗೆ ಯಾವ ಕಾರಣಕ್ಕೂ ಬೇಡ.
ಹೌದಪ್ಪ, ಶಾಂತೇಶ ಹೇಳ್ತಿರೋದು ಸತ್ಯವಾಗಿದೆಯಪ್ಪ. ಯಾಕಂದ್ರೆ ನಾವು ಮನ್ಸಾರೆ ಪ್ರೀತಿ ಮಾಡಿದ್ವಿ ಅಪ್ಪ. ನೀನು ನನಗೆ ಬೇಕಾದ್ರೂ ನಮ್ಮ ಮನೆಗೆ ಕರೆಸಿ ಈ ರೀತಿ ಅವಮಾನ ಮಾಡ್ತೀಯ ಅಂತ ನಾನು ಕನಸಲ್ಲಿ ತಿಳಿದಿರ್ಲಿಲ್ಲಪ್ಪ. ಅಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ. ನಾನು ನಿನಗೆ ತಿಳಿಲಾರ್ದೆ ಶಾಂತಶ್ರೀಲಿ ಕರೆಸಿದ್ದು ನಂದೇ ತಪ್ಪ, ನಂದೇ ತಪ್ಪು.
ನಿಮ್ಮಿಬ್ಬರಿಗೂ ಈಗಲಾದರೂ ಅರ್ಥವಾಯಿತಾ ಕಾಗೆಗೋ ಕೋಗಿಲೆಗೋ ಸಂಬಂಧ ಏನು ಅಂತ?
ಕಾಗೆ ಕಾಗೆ ಕೋಗಿಲೆಗಳ ಮಧುರ ಬಾಂಧವ್ಯ ನೀವು ಇನ್ನೂ ಅರ್ಥ ಮಾಡಿಕೊಂಡಿಲ್ಲಂತೆ ಕಾಣುತ್ತಿದೆ ಸರ್. ಕಾಗೆ ಕೆಟ್ಟ ಪಕ್ಷಿ ಆದರೂ ಕೂಡ ಕೋಗಿಲೆಗೆ ಜನ್ಮ ನೀಡುವುದರ ಮುಖಾಂತರ ಅದು ತನ್ನ ಪುಣ್ಯವನ್ನು ಹೆಚ್ಚು ಮಾಡಿಕೊಳ್ತದೆ ಅನ್ನುವುದು ನಿನಗೆ ಇನ್ನೂ ಅರ್ಥವಾಗಿಲ್ಲಂತೆ ಕಾಣುತ್ತದೆ. ನೋಡಿ ಸರ್, ನೀವು ಯಾವುದಕ್ಕೆ ಹೋಲಿಸಿ ಮಾತನಾಡಿದರೂ ನನ್ನ ಪದ್ಮಳ ಪ್ರೇಮಕ್ಕೆ ಬೆಲೆ ಕಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ.
ಓಹೋ, ಇಷ್ಟೊಂದು ಪ್ರೇಮವೇ ನಿಮ್ಮದು? ಹಾಗಿದ್ದರೆ ಸ್ವಲ್ಪ ತಾಳು. ನೋಡು ಶಾಂತೇಶ್, ನೀನೆಷ್ಟು ದುಡಿದರೂ ಗಳಿಸಲಾರದಷ್ಟು ಈ ಹಣವನ್ನು ಈ ಬ್ಯಾಗಿನಲ್ಲಿಟ್ಟಿದ್ದೇನೆ. ಈ ಹಣವನ್ನು ತೆಗೆದುಕೊಂಡು ಪದ್ಮಾಳನ್ನು ಮರೆತು ಹೊರಟು ಹೋಗಿಬಿಡು. ತೆಗೆದುಕೋ ಬ್ಯಾಗನ್ನು.
ಅಪ್ಪ ಸಾಕು, ನಿಲ್ಲಿಸಪ್ಪ ಈ ನಿನ್ನ ದೊಡ್ಡ ಸ್ಥಿತಿಯನ್ನು. ಅಪ್ಪ, ನಿನಗೆ ಹೇಗೆ ನಿನ್ನ ಮಗಳ ಭವಿಷ್ಯ ಮುಖ್ಯವೋ ಅಷ್ಟೇ ನನಗೂ ಶಾಂತೇಶನ ಭವಿಷ್ಯ ಕೂಡ ಮುಖ್ಯವಾಗಿದೆ ಅಪ್ಪ. ಅಪ್ಪ, ನನ್ನ ಪ್ರಾಣ ಹೋದ್ರು ನಾನು ಶಾಂತೇಶನ ಮದುವೆ ಆಗಂತ ನಿರ್ಧಾರ ಮಾಡಿದ್ದೇನಪ್ಪ. ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ತೇನಪ್ಪ, ನೀವು ನನ್ನನ್ನು ಕೊಂದು ಹಾಕಿದ್ರು ಚಿಂತೆ ಇಲ್ಲ, ನಾವು ನನ್ನ ಮದುವೆ ಆಗೋದು ಖಂಡಿತಪ್ಪ, ಇದು ಮಾತ್ರ ಸತ್ಯ.
ಪದ್ಮ, ಅದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ. ಶಾಂತೇಶ್, ಯೋಚನೆ ಮಾಡು. ಈ ಬ್ಯಾಗಿನ ತುಂಬ ಹಣವಿದೆ. ಈ ಹಣವನ್ನು ತೆಗೆದುಕೊಂಡು ಪದ್ಮಾಳನ್ನು ಮರೆತು ಬಿಡು. ಹಣ ಬೇಕೋ ಅಥವಾ ಹೆಣ್ಣು ಬೇಕು, ಯೋಚನೆ ಮಾಡಬೇಡ. ತೆಗೆದುಕೋ ಹಣದ ಬ್ಯಾಗನ್ನು.
ಹಣ ತುಂಬಿದ ಬ್ಯಾಗು ಸರ್, ನಾನು ಕೇಳುತ್ತಿರುವುದು ಈ ಗುಣ ತುಂಬಿದ ಬ್ಯಾಗನ್ನ, ಆದರೆ ನೀವು ಮಾತ್ರ ಇದನ್ನು ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಮಿಸ್ಟರ್ ಲಕ್ಷ್ಮಣ್ ರಾಯ್, ನೀನು ತುಂಬಿಕೊಟ್ಟಿರುವ ಈ ಬ್ಯಾಗಿನಲ್ಲಿರೋ ಹಣವನ್ನು ಗಳಿಸುವುದೇನು ನನಗೆ ದೊಡ್ಡ ಮಾತಲ್ಲ. ನೀನೊಬ್ಬ ದೊಡ್ಡ ವ್ಯಕ್ತಿ ಅಂತ ಇದುವರೆಗೂ ಮರ್ಯಾದೆ ಕೊಟ್ಟು ಮಾತನಾಡ್ತಿದ್ದೇನೆ. ನೋಡು, ಒಂದು ಗಂಡು ತನ್ನ ಮಾನವನ್ನು ಬಿಟ್ಟು ತೊರೆದು ನಿಂತರೆ ಸಾಕು, ಅವನ ಕೈ ಸೇರುತ್ತದೆ ಈ ಹಣ. ಒಂದು ಹೆಣ್ಣು ತನ್ನ ಶೀಲವನ್ನು ತೊರೆದು ನಿಂತರೆ ಸಾಕು, ಅವಳ ಕೈ ಸೇರುತ್ತದೆ ಈ ಹಣ. ಆದರೆ ಸದ್ಗುಣವುಳ್ಳ ಇಂಥ ಹೆಣ್ಣನ್ನು ಪಡೆಯಬೇಕಾದರೆ ನಾನು 10 ಜನ್ಮ ಎತ್ತಿ ಬರಬೇಕು. ಸುಖದ ಸುಪ್ಪತ್ತಿಗೆಯಲ್ಲಿದ್ದ ಅರಸ ತಿಪ್ಪಿ ಮೇಲಿದ್ದ ದಾಳಿಂಬೆಗೆ ಆಸೆ ಪಟ್ಟಂತೆ ಮುಂದೊಂದು ದಿನ ನೀನೇ ನನ್ನನ್ನು ಹಿಂಬಾಲಿಸಿಕೊಂಡು ಬರ್ತೀಯಾ, ನೆನಪಿಟ್ಟಿಕೋ. ಹೋಮ್ ತೆಗೆದುಕೋ ಈ ನಿನ್ನ ಹಣ ತುಂಬಿದ ಬ್ಯಾಗ್, ನಿನ್ನ ಹಣೆಗೆ ಕಟ್ಟಿಕೊಂಡು ನಿನ್ನ ಮನೆಯಲ್ಲಿ ಕುಳಿತುಕೋ. ಹಾ ಪದ್ಮ, ನನ್ನ ನಿನ್ನ ಪ್ರೇಮ ಈ ಜೀವದಲ್ಲಿ ಒಂದಾಗದಿದ್ದರೂ ಮುಂದಿನ ಜನ್ಮದಲ್ಲಾದರೂ ಒಂದಾಗೋಣ. ಬಾ. ಸರ್, ತೆಗೆದುಕೊಳ್ಳಿ ನಿಮ್ಮ ಹಣ ತುಂಬಿದ ಬ್ಯಾಗನ್ನು. ಪದ್ಮ, ನಾನಿನ್ನು ಬರ್ತೀನಿ.
Very good Shantesh, very good. ನನ್ನ ಮಗಳವರ ಪರೀಕ್ಷೆಯಲ್ಲಿ ನೀನು ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗಿರುವಿರಿ. ನಿಮ್ಮಿಬ್ಬರ ಮದುವೆಯನ್ನು ಇದೇ ತಿಂಗಳಲ್ಲಿ ಶೀಘ್ರದಲ್ಲಿಯೇ ನಿಶ್ಚಯ ಮಾಡ್ತೀನಿ. ಆಯಿತೇ?
ಅಪ್ಪ, ಈ ಮಾತನ್ನು ನಿನ್ನ ಹೃದಯ ತುಂಬಿ ಹೇಳ್ತಾ ಇದ್ದೇನಪ್ಪ. ಈ ನಿನ್ನ ಮಾತನ್ನು ನಾವು ಒಪ್ಪಬಹುದಾ?
ನನ್ನ ಮಾತಿನಲ್ಲಿ ನಿಮಗೇನು ಅನುಮಾನವಿದ್ದರೆ ಶಾಂತೇಶ್, ಆ ಬ್ಯಾಗನ್ನು ತೆರೆದು ನೋಡು, ಅದರಲ್ಲಿ ಏನು ತುಂಬಿದೆ ಅಂತ.
ಇದೇನು? ಬಾಳೆಹಣ್ಣು, ಹೂವು, ಅರಿಶಿಣ, ಕುಂಕುಮ. ಸರ್, ಏನ್ ಸರ್ ಇದು?
ಅವೆಲ್ಲ ಮುತ್ತೈದೆಯ ಸೌಭಾಗ್ಯದ ಸೂಚಕಗಳು ಶಾಂತೇಶ್. ನನ್ನ ಮಗಳ ಕೈ ಹಿಡಿಯುವ ಗಂಡು ಹಣಕ್ಕೆ ಆಸೆ ಬೀಳುತ್ತಾನೋ ಅಥವಾ ಗುಣಕ್ಕೆ ಆಸೆ ಪಡುತ್ತಾನಂತೆ ನಿನ್ನ ಬುದ್ಧಿಯನ್ನು ಪರೀಕ್ಷೆ ಮಾಡಿದೆ ಅಷ್ಟೇ. ನಿಮ್ಮಿಬ್ಬರ ಮದುವೆಯನ್ನು ಇದೇ ತಿಂಗಳಲ್ಲಿ ಸ್ವತಃ ನಾನೇ ಖರ್ಚು ಮಾಡಿ ವಿಜೃಂಭಣೆಯಿಂದ ಮದುವೆ ಮಾಡಿ ಕೊಡ್ತೀನಿ.
ಸರ್, ಎಷ್ಟೇ ಆಗಲಿ ತಮ್ಮದು ವಕೀಲಿ ವೃತ್ತಿ ಅಲ್ಲವೇ? ನೋಡಿ, ಇದುವರೆಗೂ ನಾನೇನಾದರೂ ನಿಮಗೆ ನಿಂದೆಯ ನುಡಿಗಳನ್ನು ಆಡಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಸರ್.
ಪರವಾಗಿಲ್ಲ ಬಿಡು ಶಾಂತೇಶ್. ನಿನ್ನ ಕೈಯಲ್ಲಿದ್ದ ಹಣ್ಣು ಹೂಗಳನ್ನು ಪದ್ಮಾಳ ಉಡಿಯಲ್ಲಿ ತುಂಬಿ ಅವಳಿಗೆ ಸೌಭಾಗ್ಯದ ಸ್ಥಾನವನ್ನು ನೀಡು.
ಹಬ್ಬ, ಈಗ ನನ್ನ ಮನಸ್ಸಿಗೆ ಶಾಂತಿ ಸಿಕ್ತು. ಪದ್ಮ, ಪದ್ಮ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ನಾನೆಷ್ಟು ಪೇಟೆಗೆ ಹೋಗಿ ಬರುತ್ತೇನೆ. ಶಾಂತೇಶನಿಗೆ ಕಾಪಿ ಮಾಡಿಕೊಡು. ಕಾಪಿ ಮಾಡಿ ಮಾತ್ರ ಕೊಡು, ಮತ್ತೇನಾದರೂ ನಡೆಸಿದರೆ ಅದು ಮದುವೆ ಆದ ನಂತರ.
ಸರಿಯಪ್ಪ. ಶಾಂತೇಶ್, ಬನ್ರಿ, ಕುಳಿತುಕೊಳ್ಳಿ. ನಿಮ್ಗೋಸ್ಕರ ಬಿಸಿ ಬಿಸಿ ಕಾಫಿ ತಯಾರು ಮಾಡ್ಕೊಂಡು ಬರ್ತೀನಿ.
ನನಗೆ ಕಾಪಿ ಬೇಡ ಚಿನ್ನ. ಈ ನಿನ್ನ ಕೆಂದುಟಿ, ಕೆಂಪಾದ ಕೆಂದುಟಿಯಿಂದ ಒಂದು ಸಿಹಿ ಮುತ್ತು ಸಿಕ್ಬಿಟ್ರೆ ಸಾಕಷ್ಟೇ.
ಛೀ ಹೋಗಪ್ಪ, ಅದು ಮಾತ್ರ ಈಗಿಲ್ಲ, ಮದುವೆ ಆದ ಮೇಲೆ ಅದು.
ನವಿಲಿನಂತ ನಾಚುವ ಹೆಣ್ಣಿನ ನರ್ತನೆಯನ್ನು ನೋಡಬೇಕೆಂಬ ಆಸೆ ಈ ಗಂಡಿಗೆ. ಬಾ, ಮನದ ಗರಿ ಬಿಚ್ಚಿ ಆಡಿ ಆನಂದಿಸುವ ಈ ಪ್ರಿಯತಮನ ಮನವನ್ನ.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ.
ಮನದ ಬನದ ಸುಮದಲ್ಲಿ ಚೈತ್ರ ಮೇಳ,
ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ,
ಕಣ್ಣ ಸನ್ನೆಯಲ್ಲಿ ಇಂದ್ರಲೋಕ ದೊರೆತಾಗ,
ಬೆರಳಿನಾಜ್ಞೆಯಲ್ಲಿ ಸ್ವರ್ಗಲೋಕ ತೆರೆದಾಗ,
ಏನ ಹೇಳಲಿ ಈಗನ ಮಾತು ಬಾರದಿದೆ,
ಏನ ಮಾಡಲಿ ಈಗನ ಜೀವ ಜಾರುತ್ತಿದೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರು ನನ್ನ ರಾಮ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.
ಉರಿಯೋ ಸೂರ್ಯ ತಂಪಾಗಿ ಕೈಗೆ ಬಂದ,
ಹರಿಯೋ ನದಿಯು ಕಡಲಾಯ್ತು ಪ್ರೇಮದಿಂದ,
ಮೊದಲ ನೋಟದಲ್ಲಿ ಪೂರ್ವ ಪುಣ್ಯ ಸುಳಿದಾಗ,
ಮೊದಲ ಸ್ಪರ್ಶದಲ್ಲಿ ಪೂರ್ವ ಜನ್ಮ ಸೆಳೆದಾಗ,
ಏನ ನೋಡಲಿ ಈಗಲ ಲೋಕ ಕಾಣದಿದೆ,
ಏನ ನೀಡಲಿ ಈಗನ ಆಸೆ ಕಾಡುತ್ತಿದೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರು ನನ್ನ ರಾಮ. ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವಾ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ರೀ ನಡ್ರಿ, ಒಳಗಡೆ ಬಿಸಿ ಬಿಸಿ ಕಾಫಿ ಮಾಡಿಕೊಡ್ತೀನಿ.
ಬಾ ಪದ್ಮ, ಕಾಫಿ ಕುಡಿಯೋಣ ಇಬ್ರು ಸೇರಿ.